Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಸೋಮವತಿ ಅಮಾವಾಸ್ಯೆ, ವರ್ಷದಲ್ಲಿ ಒಮ್ಮೆ ಮಾತ್ರ ಈ ಅಮಾವಾಸ್ಯೆ ಬರೋದು. ಶಿವಶಕ್ತಿ ಇಬ್ಬರೂ ಕೂಡ ಈ ಒಂದು ಭೂಮಿಗೆ ಬರುವಂಥ ಒಂದು ಒಳ್ಳೆಯ ಸಂದರ್ಭ ಅಂತ ಹೇಳ್ಬಹುದು. ಅವರು ಭೂಮಿಗೆ ಬರ್ತಾ ಇದ್ದಾರೆ ಅಂದ್ರೇ ವಿಶೇಷವಾಗಿ ಒಂದೊಂದು ಪ್ರಾಂತ್ಯದಲ್ಲಿ ಒಂದು ರೀತಿಯಲ್ಲಿ ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ಎಲ್ಲ ಆಚರಣೆಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಕೆಲವೊಂದು ಸಮಯಗಳಲ್ಲಿ. ಎಲ್ಲದಕ್ಕೂ ಒಂದು ಸೂಕ್ತವಾದ ಒಂದು ಸಮಯ ಅನ್ನೋದು ಇರುತ್ತೆ. ಆ ಸಮಯದಲ್ಲಿ ಅಷ್ಟೇ ಶಕ್ತಿದಾಯಕವಾದ ವಾರಾಹಿ ದೇವಿಯ ಮೂಲ ಮಂತ್ರವನ್ನು ಜಪ ಮಾಡೋದು ಬಹಳ ವಿಶೇಷಕರವಾಗಿರುತ್ತೆ. ಯಾಕಂದರೆ ಅಮಾವಾಸ್ಯೆ ದಿನ ಅನ್ನೋದು ಬಹಳ ಪ್ರಕೃತಿಯಲ್ಲಿ ಶಕ್ತಿ ತುಂಬಿರುತ್ತೆ, ದಿವ್ಯ ಶಕ್ತಿಗಳು ಇರುತ್ತೆ. ಆ ಶಕ್ತಿಯಲ್ಲಿ ನಾವು ಕೇಳಿಕೊಳ್ಳುವ ಒಂದು ಏನೇ ಕೋರಿಕೆ ಇರಬಹುದು, ನಮ್ಮ ಮನಸ್ಸಿನ ಇಚ್ಛೆಗಳು ಇರಬಹುದು, ಅದನ್ನು ನೆರವೇರಿಸಿಕೊಳ್ಳೋದಕ್ಕೆ ನಮಗೆ ಪ್ರಕೃತಿ ಕೂಡ ಸಹಾಯ ಮಾಡುತ್ತೆ. ವಾರಾಹಿ ದೇವಿ ಬಂದು ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಕೂಡ ತಾಯಿಗೆ ತುಂಬ ಶಕ್ತಿದಾಯಕವಾಗಿರೋದ್ರಿಂದ ಪೂಜೆಯನ್ನು ಮಾಡ್ತೀವಿ. ಆ ತಾಯಿಯ ಒಂದು ಮೂಲ ಮಂತ್ರನ ಶೇರ್ ಮಾಡ್ತಾಯಿದ್ದೀನಿ. ಈ ಮಂತ್ರಕ್ಕೆ ಅದರದ್ದೇ ಆದ ಶಕ್ತಿ ಇದೆ, ಬಹಳ ಶಕ್ತಿದಾಯಕವಾದ ಒಂದು ಮಂತ್ರ. ಯಾಕೆ ಅಂದರೆ ವಾರಾಹಿ ದೇವಿಯನ್ನು ನಾವು ನಿಂತ ಜಾಗದಲ್ಲೇ ಕೇಳಿಕೊಂಡಾಗ ಆ ತಾಯಿ ನಮ್ಮ ಮನಸ್ಸಿನ ಇಚ್ಛೆಗಳನ್ನು ನೆರವೇರಿಸ್ತಾರೆ. ಕಠಿಣವಾದ ಸಮಸ್ಯೆಗಳಿಂದ ನಾವು ಪಾರಾಗೋದಕ್ಕೆ ಸಹಾಯ ಮಾಡ್ತಾರೆ. ಸುಮಾರು ಜನಕ್ಕೆ ಭೂಮಿ ಕೊಂಡ್ಕೊಳ್ಳೋದಕ್ಕೆ ಅಥವಾ ಭೂಮಿಯನ್ನು ನೀವು ಏನಾದರೂ ತಂಟೆ ತಕರಾರು, ನಿಮ್ಮ ಅಣ್ಣ ತಮ್ಮಂದರು ಯಾರೇ ಆಗಿರಬಹುದು, ಈ ಕೋರ್ಟು ಕಚೇರಿ ಈ ರೀತಿ ನೀವು ಅಲೀತಾ ಇದ್ದರು ಅಥವಾ ನೀವೇನಾದರೂ ಆ ಪ್ರಾಪರ್ಟಿಯಲ್ಲಿ ವ್ಯವಸಾಯ ಏನಾದರೂ ಮಾಡ್ತಾಯಿದ್ದರೆ ಆ ವ್ಯವಸಾಯಕ್ಕೆ ಸರಿಯಾಗಿ ಏನೋ ಬೆಲೆ ಬರ್ತಾಯಿಲ್ಲ, ಸರಿಯಾಗಿ ನಮಗೆ ನಾವು ಮಾಡುವ ಕೆಲಸಕ್ಕೆ ತಕ್ಕ ಫಲ ಇಲ್ಲ ಅಂತ ಯಾವಾಗ ಅನಿಸುತ್ತೆ, ಹಾಗೂ ಹೊಸದಾಗಿ ಮನೆ ಕಟ್ಕೊಳ್ಬೇಕು, ನಾವು ಸಾಲ ಜಾಸ್ತಿ ಆಗಿದೆ ಅಕ್ಕ, ಸಾಲ ತೀರಿಸ್ಬೇಕು ನಾವು ಅಂತ ಅಂದ್ಕೊಳ್ತಾ ಇರ್ತೀರ. ಆದರೆ ಅದಕ್ಕೆ ಬೇಕಾಗಿರುವಂಥದ್ದು ಕೂಡ ಯಾವ ರೀತಿ ಹೇಳ್ಕೊಂಡ್ರೆ ನಮಗೆ ತುಂಬ ವಿಶೇಷವಾಗಿರುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಗಿರಿಜಾ ಅಂತಂದ್ಬಿಟ್ಟು, ನಿಜ ಮೇಡಮ್, ವಾರಾಹಿ ದೇವಿಯ ಮಂತ್ರಗಳು ತುಂಬಾ ಪವರ್ಫುಲ್ ಮಂತ್ರಗಳು ಅಂತ ತಿಳಿಸಿದ್ದಾರೆ. ಅವರು ವಜ್ರಘೋಷ ಮಂತ್ರವನ್ನು ಪ್ರತಿನಿತ್ಯ ಪಠಿಸ್ತಾರೆ. ಆ ಮಂತ್ರ ಕೂಡ ತುಂಬ ಪವರ್ಫುಲ್. ನಾನು ದಿನದಲ್ಲಿ 3 ಬಾರಿ ಮಂತ್ರವನ್ನು ಹೇಳ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ವಜ್ರಘೋಷಂ ಮಂತ್ರ ಅಷ್ಟೇ ಅಲ್ಲ ಸ್ನೇಹಿತರೆ, ವಾರಾಹಿ ದೇವಿಯ ಎಷ್ಟೋ ಮೂಲ ಮಂತ್ರಗಳು, ಸುಮಾರು ಮೂಲ ಮಂತ್ರಗಳನ್ನು ಶೇರ್ ಮಾಡಿದ್ದೀನಿ. ಆ ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಅದನ್ನು ಯಾರು ನಂಬಿಕೆ ಇಟ್ಟು ಮಾಡ್ಕೊಳ್ತಾರೆ ನೋಡಿ, ಅವರಿಗೆ ನಿಂತ ಜಾಗದಲ್ಲೇ ಸುಮಾರು ಜನಕ್ಕೆ ಎಲ್ಲಾದರೂ ಹೋದಾಗ, ಅಂದರೆ ಕೆಲಸಕ್ಕೆ ನೀವು ಹೋದಾಗ ಇರಬಹುದು, ಅಥವಾ ಬೇರೆ ಏನೋ ಕೆಲಸದ ಮೇಲೆ ಹೋದಾಗ ನಿಮ್ಮ ಕೆಲಸದ ಹತ್ತಿರ ನಿಮ್ಮ ಕೊಲೀಗ್ಸ್ ಹತ್ರ ನೀವೇನಾದರೂ ತೊಂದರೆ ಪಡ್ತಾಯಿದ್ರೆ, ಮಾತು ಮಾತಿಗೂ ಅವ್ರು ಕಿರಿಕಿರಿ ಕೊಡ್ತಾಯಿದ್ರೆ, ನಿಮ್ಮ ಮೇಲಾಧಿಕಾರಿಗಳಿಂದ ನಿಮಗೇನಾದರೂ ಪ್ರೆಷರ್ ಬರ್ತಾಯಿದ್ರೆ, ಅಥವಾ ನೀವು ಬೇರೆ ಕಡೆ ಟ್ರಾನ್ಸ್ಫರ್ ಆಗಬೇಕು ಅನ್ನುವ ಆಸೆ ನಿಮಗಿದ್ದರೆ, ಬೇರೆ ಊರಿಗೆ ನಾವು ಶಿಫ್ಟ್ ಆಗಬೇಕು ಮನೆಯಿಂದ ಇನ್ನೊಂದು ಮನೆಗೆ ಅನ್ನೋದೇನಾದರೂ ಆಸೆ ಇದ್ದರೂ ಕೂಡ, ಅದು ಯಾವುದೇ ಆಗಿರಬಹುದು, ಅವುಗಳಿಗೆಲ್ಲ ಸುಮಾರು ಜನ ವಾರಾಹಿ ದೇವಿಯನ್ನು ನಾವು ಕೇಳಿಕೊಂಡ್ರೆ ನಮಗೆ ಸಂತಾನ ಭಾಗ್ಯ ಆಗುತ್ತಾ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತಪ್ಪದೇ ಆಗುತ್ತೆ. ಆದರೆ ನಾವು ಮಾಡುವ ಪ್ರಯತ್ನದ ಜೊತೆ ಈ ಮಂತ್ರಗಳು ನಮಗೆ ಸಹಾಯ ಮಾಡುತ್ತೆ. ನಾವು ಏನು ಪ್ರಯತ್ನ ಪಡದೆ ಮಂತ್ರಗಳನ್ನು ಮಾತ್ರ ಅವಲಂಬನೆ ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಸ್ನೇಹಿತರೆ. ನಮ್ಮ ಪ್ರಯತ್ನ ಇರಲೇಬೇಕು, ಅದರ ಜೊತೆ ನೀವು ಈ ಮಂತ್ರ ಜಪ ಮಾಡಿ ನೋಡಿ, ಆಗ ಆ ತಾಯಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಸುಮಾರು ಜನಕ್ಕೆ ಎಷ್ಟೋ ಗೊತ್ತಿಲ್ಲ, ತುಂಬ ಕಷ್ಟಪಡ್ತಾ ಇದ್ವಕ್ಕ, ನಮಗೆ ತುಂಬ ಮಿರಾಕಲ್ ಅನ್ನೋ ಥರ ನಮ್ಮ ಜೀವನದಲ್ಲಿ ಈಗ ಬಹಳ ಚೆನ್ನಾಗಿದ್ದೀವಿ, ತುಂಬ ಖುಷಿಯಾಗುತ್ತೆ, ನಾವು ಇಷ್ಟು ಚೆನ್ನಾಗಿ ಆಗ್ತೀವಿ ಅಂತ ನಮ್ಗೆ ಅನಿಸೇ ಇರಲಿಲ್ಲ ಅಂತ ಅನ್ನುವ ಒಂದು ಬದಲಾವಣೆ ಕೂಡ ಈ ತಾಯಿಯ ಮಂತ್ರಗಳನ್ನು ಹೇಳ್ಕೊಂಡಿರೋದಕ್ಕಾಗಿದೆ. ಆದರೆ ಇವತ್ತು ನಮಗೆ ಸೋಮವತಿ ಅಮಾವಾಸ್ಯೆ ಆಗಿರೋದರಿಂದ ಈ ಮಂತ್ರಕ್ಕೂ ಕೂಡ ಅಷ್ಟೇ ಶಕ್ತಿ ಇದೆ ಸ್ನೇಹಿತರೆ. ಯಾರೆಲ್ಲ ಯಾವುದೇ ಒಂದು ಕೊರತೆ ಇರಬಹುದು, ಅದನ್ನು ನೀವು ಮನಸ್ಸಲ್ಲಿ ಅಂದುಕೊಳ್ತಾ ಈ ಮಂತ್ರ ಜಪ 48 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. 48 ಅನ್ನೋದು ಒಂದು ಮಂಡಲ ನಮಗೆ ಕಂಪ್ಲೀಟ್ ಆಗುತ್ತೆ. ಅದನ್ನು ಹೇಳಿಕೊಳ್ಳುವಾಗ ನಾವು ಬಹಳ ನಂಬಿಕೆ ಹಾಗೂ ಶ್ರದ್ಧೆ ಇರಲೇಬೇಕು. ಇದಿದ್ದರೆ ನೀವು ಏನು ಮಾಡದೇ ಇದ್ರೂ, ಸುಮಾರು ಜನಕ್ಕೆ ಯಾವುದೇ ಒಂದು ನಿಯಮ ಇಲ್ಲ, ನೀವು ಎಷ್ಟೋ ನಾನ್ ವೆಜ್ ತಿಂದು ಮಾಡಿದ್ರೂ ಕೂಡ ಆ ತಾಯಿಯ ಮೇಲೆ ಏನಾದರೂ ಭಕ್ತಿ ಅಪಾರವಾಗಿದ್ದರೆ ಅದೆಲ್ಲ ನಿಮ್ಗೆ ನಿಜವಾಗ್ಲೂ ಮ್ಯಾಟ್ರೇ ಆಗೋದಿಲ್ಲ. ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಈ ರೀತಿ ಇದೆ ನೋಡಿ, ಮಂತ್ರ ಡಿಸ್ಪ್ಲೇ ಆಗಿದೆ. ಆ ಮಂತ್ರವನ್ನು ನೀವು 48 ಬಾರಿ ಪಠಣೆ ಮಾಡಿ.
ಯಾರಿಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ನೀವು ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀವಿ ನಾವು, ಆದರೂ ನಮಗೆ ಏಕೋ ಒಂದು ಸುಧಾರಣೆ ಅನ್ನೋದು ಕಾಣ್ತಾ ಇಲ್ಲ ಅಂದರೆ ನೀವು ಹಾಸ್ಪಿಟ್ಲಲ್ಲೂ ತೋರಿಸಿ ಮೆಡಿಸನ್ನು ತಗೊಂಡು ಅದರ ಜೊತೆ ನಂಬಿಕೆಯಿಂದ ಈ ಮಂತ್ರಗಳನ್ನು ಜಪ ಮಾಡಿ. ಯಾವುದಕ್ಕೆ ಏನು ಮಾಡಬೇಕೋ ಅದನ್ನೇ ಮಾಡಬೇಕು ಸ್ನೇಹಿತರೆ. ಎಲ್ಲದಕ್ಕೂ ದೇವರು ಇರ್ತಾರೆ. ಆದರೆ ನಾವು ಈ ಕೆಲವೊಂದು ಪ್ರಯತ್ನಗಳು ಮಾಡಿದ ಮೇಲೆ ಅದರ ಜೊತೆ ಮಂತ್ರಗಳನ್ನು ಜಪ ಮಾಡಬೇಕಾಗುತ್ತೆ. ನೀವು ನಂಬಿಕೆಯಿಂದ ಇದನ್ನು ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ರಾತ್ರಿ ಮಲಗೋದಕ್ಕೂ ಮುಂಚೆ ಕೂಡ ಈ ಪಠಣೆ ಮಾಡಿ. ನಾಳೆ ಬೆಳಗ್ಗೆವರೆಗೂ ನಮಗೆ ಅಮಾವಾಸ್ಯೆ ತಿಥಿ ಇರೋದ್ರಿಂದ ನೀವು ಅಷ್ಟರ ಒಳಗೆ ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ